ಸೆಲೆಬ್ರಿಟಿ ಕ್ರಿಕೆಟ್ ಲೀಗ್ ಪಂದ್ಯಾವಳಿ ಮೈಸೂರಲ್ಲಿ ಸೆಮಿಫೈನಲ್ಸ್ ನಡೀತು. ಅಲ್ಲಿಗೆ ಸಂದೇಶ್ the prince ಹೋಟೆಲಲ್ಲಿ ಸುದೀಪ್ ಸರು ಇದ್ದರು ಸರ್. ಅಲ್ಲಿ ಹೋಟೆಲ್ ಮಾಲೀಕರು ಸಂದೇಶ್ ಅವರು, ತಮಗೂ ಗೊತ್ತಿರ್ಬೋದು. ಒಂದು ಮಾತು ಕೇಳಿದ್ವಿ ಸರ್ ನಾವು ಹೋಗಿ, ಸರ್ ಈ ಥರ ಹಿಂಗಿದೆ ನಮ್ಮ ಪರಿಸ್ಥಿತಿ ಅಂತ, ನಾವು ದಾರಿ ತೋರಿಸ್ತೀವಿ ಅಂತ ಕರೆದು ನಮ್ಮನ್ನು ಕೂರಿಸಿ ಹೋಗಿ ಸುದೀಪ್ ಅವ್ರ ಹತ್ರ ಮಾತಾಡೋದು, ಸರ್ ಈ ಥರ ಒಬ್ಬರು ತಂದೆ ತಾಯಿ ಬಂದಿದ್ದಾರೆ, ಈ ಥರದ್ದೊಂದು ಪರಿಸ್ಥಿತಿಯಲ್ಲಿ ಸಿಕ್ಕಾಕೊಂಡಿದ್ದಾರೆ ಸರ್ ಅವರು, ನಮಗೆ ಈ ಥರ ಇಬ್ಬರು ಗೌರ್ಮೆಂಟ್ ಎಂಪ್ಲಾಯೀಸ್ ಅಂತ ಈ ಥರ ಹಿಂಗೆ ಹಿಂಗಿದೆ ಸರ್ ಪರಿಸ್ಥಿತಿ ಅಂತ ಹೇಳಿದ್ರು. ಸರ್ ಏನಂತ ನಿಮ್ಗೆ ರಿಪ್ಲೈ ಮಾಡಿರ್ಬೋದು ಸರ್ ಸುದೀಪ್ ಸರ್? ಆ ಪುಣ್ಯಾತ್ಮ ಸರ್ ಒಂದು ಮಾತು ಆಡಿಲ್ಲ ಸರ್. ಮಗುನ ದೂರದಲ್ಲಿ ನೋಡಿದ್ದಾರೆ, ಅಣ್ಣ ಮಗು ಕರ್ಕೊಂಬರೋದ ಅಂತ ಕೇಳಿದ್ದಾರೆ. ಕೈ ಮುಗಿತೀನಪ್ಪ, ಇಲ್ಲಿಂದನೇ ಮಗು ನೋಡಿ ನನಗೆ ತಡ್ಕೊಳಕ್ಕಾಗಲಿಲ್ಲ, ಮಗುನೇನಾದರೂ ನೀನು ಕರ್ಕೊಂಬಂದರೆ ನಾನು ನಾಳೆ ಮ್ಯಾಚೇ ಆಡೋಕ್ಕಾಗಲ್ಲ, ನನಗೆ 4-5 ದಿನ ಕೆಲಸನೂ ಮಾಡೋಕ್ಕಾಗಲ್ಲ, ನನಗೂ ಇರೋದು ಒಬ್ಬಳೇ ಮಗಳು, ಹೆಣ್ಮಗಳು, ಅದನ್ನು ನನಗೆ ಮೊದಲೇ ಹೆಣ್ಮಕ್ಳು ಅಂದರೆ ಭಾಳ ಅಟ್ಯಾಚ್ಮೆಂಟು, ದಯವಿಟ್ಟು ಮಗು ಕರ್ಕೊಬೇಡ. ಅವ್ರು ಏನು ಕೇಳ್ತಿದಾರಪ್ಪ, ನಿಮ್ಮ ಸಹಾಯ ಕೇಳ್ತಾ ಇದ್ದಾರೆ ಸರ್, ಎಷ್ಟು ಎಷ್ಟು ಅಂತ ಕೇಳಿದ್ದಾರೆ ಸರ್. ನಾವು ಹೇಳಿದ್ದು ನಮಗೊಂದು ವೀಡಿಯೋ ಸರ್, ಬರೀ ವಿಡಿಯೋ ಕೇಳಿದ್ದಕ್ಕೆ ಪುಣ್ಯಾತ್ಮ ನನ್ನ ಕೈಲಾಗಿದ್ದ ಸಹಾಯವನ್ನು ನಾನು ಮಾಡ್ತೀನಿ ಅಂತೇಳಿ ಸರ್. ಅವ್ರದ್ದು ಒಂದು ನಿಮಿಷದ ವಿಡಿಯೋ ಸುಮ್ಮನೆ ಇಮ್ಯಾಜಿನ್ ಮಾಡ್ಕೊಳ್ಳಿ ಸರ್, ಅಡ್ವರ್ಟೈಸ್ಮೆಂಟ್ ಅವ್ರೇನಾದರೂ ಮಾಡಿದ್ರೆ ಕೋಟಿ ಕೋಟಿ ಸರ್. ಅಂಥದ್ರಲ್ಲಿ ಒಂದು ತೃಣಾನು ಎಕ್ಸ್ಪೆಕ್ಟ್ ಮಾಡಿದೆ ನಮಗೋಸ್ಕರ ಯಾಕೆ ಸರ್ ಮಾಡಿಕೊಡ್ಬೇಕಿತ್ತು ಅವರು?